ಇಲ್ಲೊಂದು ಸುಂದರವಾದ ಪುಟ್ಟ ಕಥೆ ಇದೆ. ಏನು, ಒಂದು ಆಕಳು ತನ್ನ ಮರಿಗಾಗಿ ಕೂಗಾಡುತ್ತೆ. ಅದನ್ನು ಕೇಳಿಸ್ಕೊಂಡು ತನ್ನ ಮರಿ ಒಂದು ಕಾಂಪೌಂಡಲ್ಲಿರುತ್ತೆ, ಅದರ ಜೊತೆ ಇನ್ನೊಂದು ಇರುತ್ತೆ. ಎರಡೂ ಕರುಗಳು ಕಾಂಪೌಂಡ್ ಒಳಗಡೆ ಇರುತ್ತೆ. ಅದನ್ನು ಹುಡುಕೊಂಡು ಅಮ್ಮ ತಾಯಿ ಮತ್ತೆ ತನ್ನ ಧ್ವನಿಯನ್ನು ಸಂಜ್ಞೆಯನ್ನು ಕೊಡ್ತಾ ಕಾಂಪೌಂಡಿನ ಗೇಟಿನ ಬಳಿ ಬರುತ್ತೆ, ಮಕ್ಕಳು ಇಲ್ಲಿದ್ದಾರೆ ಅಂತ ಅಂದ್ಬಿಟ್ಟು. ಏನು ಈ ಕಾಂಪೌಂಡ್ ಒಳಗೆ ಇದರ ಮಾಲೀಕರು ಕರುಗಳನ್ನ ಮೇಯೋದಕ್ಕೆ ಬಿಟ್ಟಿದ್ದಾರೆ. ಆದರೆ ಆಕಳು ಅಂದರೆ ತಾಯಿ ಹಸು ಹೊರಗಡೆ ಮೇಯ್ತಾ ಇತ್ತು. ಅದು ತನ್ನ ಮಕ್ಕಳು ಇಲ್ಲಿದ್ದಾವೆ ಅಂತ ಅಂದ್ಬಿಟ್ಟು ಗಾಬರಿಯಾಗಿ ಮತ್ತೆ ಇಲ್ಲಿ ಓಡಿ ಬರ್ತವೆ. ಇಲ್ಲಿ ಮತ್ತೆ ಅವುಗಳ ಭೇಟಿಯಾಗುತ್ತೆ. ಯಾರ್ದು? ತಾಯಿ ಮತ್ತು ಮಗುವಿನ ಮಕ್ಕಳ ಭೇಟಿಯಾಗುತ್ತೆ. ಒಂದಂತೂ ತುಂಬ ಅಮಾಯಕವಾಗೈತೆ, ಅದಿನ್ನೂ ಅಂಬ ಅಂತ ಕೂಡ ಅನ್ನೋದಿಲ್ಲ, ಅಷ್ಟು ಅಮಾಯಕವಾಗಿ ಸುಮ್ಮನೆ ಗಿಡ ಸೊಪ್ಪುಗಳನ್ನ ತಿನ್ಕೊಂಡು ಆ ಕಾಂಪೌಂಡ್ ಒಳಗಿದೆ. ಇದ್ರ ಮಾಲೀಕ ಏನಕ್ಕೆ ಈ ರೀತಿ ಮಾಡಿದ್ದಾರೆ, ಇದ್ರ ಹಿನ್ನೆಲೆ ಏನು ಅಂತ ಅಂದರೆ, ಸಾಮಾನ್ಯವಾಗಿ ನನಗೆ ಗೊತ್ತಿರೋ ಪ್ರಕಾರ ತಾಯಿ ಹಸುವಿನ ಹಾಲನ್ನು ಕುಡಿದು ಮಾಲೀಕ ತಾನು ಸಂಜೆಯ ವೇಳೆ ಹಾಲನ್ನು ಮಾರೋದಕ್ಕಾಗಲಿ ಅಥವಾ ತನ್ನ ಮನೆಯ ಬಳಕೆಗಾಗಲಿ ಉಪಯೋಗಿಸ್ಕೊಳ್ಳೋದಕ್ಕೆ ಹಾಲು ಸಿಗಲ್ಲ. ಆ ಕಾರಣದಿಂದ ಅವನ ಹಿತದೃಷ್ಟಿಯಿಂದ ಆ ರೀತಿ ಮಾಡಿದ್ದಾನೆ. ಆದರೆ ಇಲ್ಲಿ ಮಕ್ಕಳು ತಾಯಿಯಿಂದ ದೂರ ಇದ್ದಾವೆ. ಅಷ್ಟೊತ್ತಿಗೆ ಅಲ್ಲಿಂದ ಬಂದ ಆತ ಸ್ಕೂಟ್ರಲ್ಲಿ ಬಂದು ಅವುಗಳನ್ನ ಓಡಿಸ್ತಾನೆ. ಅಂಬ ಹಸುನ ಓಡಿಸಿ ಇವುಗಳನ್ನ ಮತ್ತೆ ಅಲ್ಲೇ ಇರೋ ರೀತಿ ಮಾಡ್ತವೆ. ಮತ್ತು ಇವು ಮತ್ತೆ ಗಾಬರಿಯಿಂದ ಕೂಕ್ಕೊಳ್ತವೆ. ಆ ಕಡೆಯಿಂದ ಅಂಬ ಹಸು ಹೋಗುತ್ತೆ, ಹೋಗಿ ಆ ಕಡೆ ಪಕ್ಕದ ರಸ್ತೆಗೆ ಹೋಗುತ್ತೆ. ಅದು ಪಕ್ಕದ ರಸ್ತೆಯಲ್ಲಿ ಮಾಲೀಕ ಆ ಕಡೆ ಎಲ್ಲೋ ಹೋಗ್ತಾನ ಇಲ್ವಾ ಅಂತ ಅಂದ್ಬಿಟ್ಟು ನೋಡಿಕೊಂಡು ನಿಧಾನಕ್ಕೆ ಹೆಜ್ಜೆ ಹಾಕುತ್ತೆ. ಅದು ಹೆಜ್ಜೆ ಹಾಕ್ತಾ ಹಾಕ್ತಾ ಅಲ್ಲಿ ನೋಡುತ್ತೆ, ಮಾಲೀಕ ಮುಂದೆ ಸಾಗಿಬಿಟ್ಟಿರ್ತಾನೆ. ಮುಂದೆ ಸಾಗಿರೋದನ್ನು ಅದು ಖಚಿತಪಡಿಸ್ಕೋತದೆ. ಅಲ್ಲಿವರೆಗೂ ಕೂಡ ನಿಧಾನಕ್ಕೆ ಹೆಜ್ಜೆ ಹಾಕಿ ಹಾಕಿ ಯಾರು ಇಲ್ವಾ ಅಂತ ಹಂಗೆ ನೋಡ್ಕೋತದೆ. ನೋಡ್ಕೊಂಡು ಏನು ಮಾಡುತ್ತೆ, ಕೆಲವೇ ಕ್ಷಣ ನೋಡಿ ಇದ್ದಕ್ಕಿದ್ದಂಗೆ ಹೇಗೆ ಮತ್ತೆ ಓಡಿ ಬರುತ್ತೆ ಅದು.
ಮತ್ತು ನಾವು ಇದನ್ನೆಲ್ಲ ನೋಡ್ತಿದ್ದಂಗೆ ನಮಗೆ ಆಶ್ಚರ್ಯ ಆಯಿತು. ಮತ್ತೆ ಬಂದು ಅದು ತನ್ನ ಮಕ್ಕಳಿಗೆ ನಾನು ಇಲ್ಲೇ ಇದ್ದೀನಿ ಅಂತ ಸಾಂತ್ವನವನ್ನು ತುಂಬುತ್ತೆ, ಧೈರ್ಯವನ್ನು ತುಂಬುತ್ತೆ.